ಹಾಯ್, ಹಲೋ, ನಮಸ್ತೆ, welcome to Mamma Saviruchi channel. ಇವತ್ತಿನ ವಿಡಿಯೋದಲ್ಲಿ ನಾನು ಯಾವುದೇ ರೀತಿಯ ರೆಸಿಪಿಗಳನ್ನು ಮಾಡ್ತಾ ಇಲ್ಲ, ಬದಲಾಗಿ ಒಂದು ಮುಖ್ಯವಾದ ವಿಷಯದೊಂದಿಗೆ ಬಂದಿದ್ದೀನಿ. ಇಷ್ಟು ದಿನ ನನ್ನ ಚಾನಲಲ್ಲಿ ಟ್ರೆಡಿಷ್ನಲ್ ರೆಸಿಪಿ ಹಾಗೂ ಹೊಸ ರುಚಿಗಳು ಈ ರೀತಿ ಅಡುಗೆಗಳನ್ನು ಮಾತ್ರ ನೀವು ನೋಡ್ತಾ ಇದ್ರಿ. ಆದರೆ ಇವತ್ತಿಂದ ಈ ಅಡುಗೆಗಳ ಜೊತೆಯಲ್ಲಿ ನಾನು ಗರ್ಭಿಣಿ ಸ್ತ್ರೀಯರು ತೆಗೆದುಕೊಳ್ಬೋದಾದಂತಹ ಊಟ ತಿಂಡಿಗಳು, ಜ್ಯೂಸು, ಇದರೊಟ್ಟಿಗೆ ಕೆಲವು ಹೆಲ್ತ್ ಟಿಪ್ಸ್ಗಳನ್ನು ನಿಮ್ಮೊಂದಿಗೆ ಹಂಚ್ಕೊಳ್ತಾ ಇದ್ದೀನಿ. ನನ್ನ ಚಾನಲಲ್ಲಿ ಸಿಗುವ ಹೆಲ್ತ್ ಟಿಪ್ಸ್ ಆಗಿರಬಹುದು ಅಥವಾ ರೆಸಿಪಿಗಳಾಗಿರ್ಬೋದು, ಎಲ್ಲವೂ ಕೂಡ ನನ್ನ ಅನುಭವದಿಂದ ತಿಳಿದುಕೊಂಡಿರುವಂಥದ್ದು. ಜೊತೆಗೆ ನಿಮ್ಮೆಲ್ಲರ ಸಪೋರ್ಟ್ ಕೂಡ ನನಗೆ ತುಂಬಾ ಮುಖ್ಯ ಆಗಿರುತ್ತೆ. ಮತ್ತು ನಿಮಗೆ ಏನಾದರೂ ಆರೋಗ್ಯದ ವಿಚಾರದಲ್ಲಿ, ಊಟ ತಿಂಡಿ ವಿಚಾರದಲ್ಲಿ ಏನಾದರೂ ಡೌಟ್ಸ್ ಇದ್ದರೆ ನನಗೆ ಕಮೆಂಟ್ ಮೂಲಕ ತಿಳಿಸ್ಬೋದು. ನಾನು ಆದಷ್ಟು ನನಗೆ ಗೊತ್ತಿರುವಂತಹ ವಿಚಾರಗಳನ್ನು ನಿಮ್ಮೊಂದಿಗೆ ಶೇರ್ ಮಾಡ್ಕೊಳ್ತೀನಿ. ಎಷ್ಟೋ ಸಂದರ್ಭದಲ್ಲಿ ನಾವು ಅಂತೆ ಕಂತೆಗಳನ್ನು ನಂಬಿ ಆರೋಗ್ಯದ ವಿಚಾರದಲ್ಲಿ, ಊಟ ತಿಂಡಿ ವಿಚಾರದಲ್ಲಿ ತುಂಬಾ ಹೆದರಿರ್ತೀವಿ. ಈ ಹಣ್ಣು ತಿಂದರೆ ಏನಾಗುತ್ತೋ, ಈ ತರಕಾರಿ ತಿಂದರೆ ಏನಾಗುತ್ತೋ, ಎಷ್ಟು ತಿಂದರೆ ನಮಗೆ ಮತ್ತು ನಮ್ಮ ಮಗುಗೆ ಒಳ್ಳೆಯದು, ಯಾವ ಟೈಮಲ್ಲಿ ತಿಂದರೆ ಒಳ್ಳೆಯದು, ಹೀಗೆ ನಾನಾ ಡೌಟ್ಸ್ಗಳನ್ನು ತಲೆಯಲ್ಲಿ ಇಟ್ಕೊಂಡಿರ್ತೀವಿ. ಇವೆಲ್ಲ ವಿಚಾರಗಳನ್ನು ಮುಂದಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಇದ್ರ ಬಗ್ಗೆ ನಾವು ಇನ್ನೂ ಹೆಚ್ಚಿನ ರೆಸಿಪಿಗಳನ್ನು ಮಾಡೋ ಮೂಲಕ ಇವೆಲ್ಲ ಡೌಟ್ಸ್ಗಳನ್ನು ನಾವು ಕ್ಲಿಯರ್ ಮಾಡ್ಕೊಳ್ತಾ ಹೋಗೋಣ. ಸೊ ನನ್ನ ಪ್ರಕಾರ pregnancy ಅನ್ನುವಂಥದ್ದು ಒಂದು ಸುಂದರವಾದಂತಹ ಅನುಭವ, ಹೆಣ್ಮಕ್ಳಿಗೆ ಒಂದು ರೀತಿಯ ವರ ಅಂತಲೇ ಹೇಳ್ಬೋದು. ನಾವು ಈ ಟೈಮನ್ನು ಆದಷ್ಟು ಖುಷಿಯಿಂದ ನಮ್ಮೊಟ್ಟಿಗೆ ಇರುವವರಿಗೂ ಖುಷಿಯನ್ನು ಶೇರ್ ಮಾಡ್ತಾ, ಒಳ್ಳೆಯ ಆಹಾರನ ಸೇವಿಸ್ತಾ, ಮನಸ್ಸಲ್ಲಿ ಒಳ್ಳೆಯ ಆಲೋಚನೆಯನ್ನು ಇಟ್ಕೊಂಡು ದಿನಗಳನ್ನು ಸಾಗಿಸ್ತಾ ಬಂದಲ್ಲಿ ಗರ್ಭಿಣಿ ಸ್ತ್ರೀಯರಿಗೆ ಹಾಗೂ ಮಗುಗೆ ಯಾವುದೇ ರೀತಿಯ ತೊಂದರೆ ತಾಪತ್ರಯಗಳು ಕೂಡ ಆಗೋದಿಲ್ಲ. ಯಾವುದೇ ರೀತಿಯ ನೆಗೆಟಿವಿಟಿಗೆ ಸ್ವಲ್ಪ ಕೂಡ ಜಾಗ ಕೊಡದೇನೆ ದಿನಪೂರ್ತಿ ಆ್ಯಕ್ಟಿವ್ ಆಗಿ ಇದ್ಕೊಂಡು ಅಗತ್ಯ ಇರುವಷ್ಟು ವಿಶ್ರಾಂತಿನ ತಗೊಳ್ತಾ ಉತ್ತಮವಾದಂತಹ ಆಹಾರ ಪದ್ಧತಿಯನ್ನು ರೂಢಿಸಿಕೊಂಡಲ್ಲಿ ಪರಿಪೂರ್ಣವಾದಂತಹ ಗರ್ಭಾವಸ್ಥೆಯ ಅವಧಿಯನ್ನು ನಿಮ್ಮದಾಗಿಸ್ಕೊಳ್ಬಹುದು. ಈ ಆಹಾರ ಪದ್ಧತಿ ಅನ್ನುವಂಥದ್ದು ಇದೆಯಲ್ಲ, ಇದು ಕೆಲವು ವಾತಾವರಣಕ್ಕೆ ಸಂಬಂಧಪಟ್ಟಿರುವಂಥದ್ದಾಗಿರುತ್ತೆ. ಅಂತಂದರೆ ಈ ಮಲೆನಾಡು ಭಾಗದವರು ಅಕ್ಕಿಯನ್ನು ಜಾಸ್ತಿ ಬಳಸ್ತಾರೆ, ಹಾಗೆಯೇ ಮಂಡ್ಯ ಮೈಸೂರು ಭಾಗದವರು ರಾಗಿಯನ್ನು ಜಾಸ್ತಿ ಬಳಸ್ತಾರೆ, ಹಾಗೆಯೇ ನಾರ್ತ್ ಕರ್ನಾಟಕದವರು ಜೋಳನ ಜಾಸ್ತಿ ಬಳಸ್ತಾರೆ. ಆಯಾ ವೆದರ್ಗೆ ಅವರಿಗೆ ಅದು ಚೆನ್ನಾಗಿ ಸೆಟ್ ಆಗಿರುವಂಥದ್ದು, ಅವ್ರ ಬಾಡಿಗೆ ಅಡ್ಜಸ್ಟ್ ಆಗಿರುವಂಥದ್ದು. ಹಾಗಂದ ಮಾತ್ರಕ್ಕೆ ಗರ್ಭಿಣಿಯರು ಅಕ್ಕಿ ತಿಂದರೆ ಶುಗರ್ ಬರುತ್ತೆ, ರಾಗಿ ತಿಂದರೆ ಹಾಗಾಗತ್ತೆ, ಜೋಳ ತಿಂದರೆ ಹೀಗಾಗತ್ತೆ ಅನ್ನುವಂತಹ ಕಲ್ಪನೆಯ ಮಾತುಗಳನ್ನು ನಾವು ತಲೆಗೆ ಹಾಕ್ಕೊಳ್ಬಾರ್ದು. ಒಟ್ಟಿನಲ್ಲಿ ನಾನು ಹೇಳೋದಿಷ್ಟೇ, ಗರ್ಭಿಣಿ ಸ್ತ್ರೀಯರ ಆಹಾರ ಕ್ರಮ ಚೆನ್ನಾಗಿದ್ದರೆ ಮಗುವಿನ ಆರೋಗ್ಯ ಕೂಡ ಅಷ್ಟೇ ಚೆನ್ನಾಗಿರುತ್ತೆ, ಆರಾಮದಾಯಕವಾಗಿರುತ್ತೆ. ಸೊ ಇದಕ್ಕೆ ಪೂರಕವಾಗಿ ಯಾವೆಲ್ಲ ಆಹಾರ ಪದ್ಧತಿಯನ್ನು ರೂಢಿಸ್ಕೊಳ್ಬೇಕು ಅಂತ ನನ್ನ ಚಾನಲಲ್ಲಿ ತಿಳಿಸ್ತೀನಿ. ಒಳ್ಳೊಳ್ಳೆ ರೆಸಿಪಿಗಳನ್ನು ನಿಮ್ಮೊಟ್ಟಿಗೆ ಶೇರ್ ಮಾಡ್ಕೊಳ್ತೀನಿ.
ಜೊತೆಗೆ ನಿಮಗೆ ಯಾವುದಾದ್ರೂ ರೆಸಿಪಿಗಳ ಅಗತ್ಯ ಇತ್ತು ಅಂತಂದರೆ ನನ್ನ ಜೊತೆ ಕಮೆಂಟಲ್ಲಿ ಶೇರ್ ಮಾಡ್ಕೊಳ್ಬೋದು. ಖಂಡಿತ ಆ ರೆಸಿಪಿಗಳನ್ನು ನಿಮ್ಮೊಟ್ಟಿಗೆ ನಾನು ಶೇರ್ ಮಾಡ್ತೀನಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನನ್ನ ಮುಂದಿನ ವಿಡಿಯೋಗಾಗಿ ಕಾಯ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ. ಒಂದೊಳ್ಳೆ ರೆಸಿಪಿಯೊಂದಿಗೆ ಮತ್ತೆ ಬರ್ತೀನಿ. ಎಲ್ಲರಿಗೂ ನಮಸ್ಕಾರ. Have a good day.